ತುಂಬಾನೇ ಕಣ್ಣೀರ್ ಹಾಕಿದ್ದಾರೆ ವಿಜಯ್ Raaghu. ಸೊ ಪ್ರತಿಯೊಬ್ಬರಿಗೂ ಕೂಡ ಕಾರಣ ಆಲ್ಮೋಸ್ಟ್ ಗೊತ್ತಿರುತ್ತೆ, ಅದುವೇ 17ನೇ ವರ್ಷದ ಮದುವೆ ವಾರ್ಷಿಕೋತ್ಸವದ ಸಂಭ್ರಮ. ಎಸ್ ಹೌದು, ವಿಜಯ್ Raaghu ಮತ್ತೆ ಸ್ಪಂದನ ಅವರು ಮದುವೆಯಾಗಿ ಇವತ್ತಿಗೆ 17 ವರ್ಷ. ಆದ್ರೆ ಸ್ಪಂದನ ಅವರ ನೆನಪು ಅಜರಾಮರ. ಸ್ಪಂದನ ಅವರು ಇಲ್ಲದೆ ತುಂಬಾನೇ ಕಣ್ಣೀರ್ ಹಾಕಿದ್ದಾರೆ. ಸ್ವತಃ ಅವರೇ ಕೇಕ್ ಅನ್ನ ಕಟ್ ಮಾಡಿದ್ದಾರೆ ಮಗನೊಟ್ಟಿಗೆ. ಆ ಕೇಕ್ ಅನ್ನ ಮಗನಿಗೆ ತಿನ್ನಿಸ್ತಾರೆ, ಮಗನಿಗೆನೆ ಆನಿವರ್ಸರಿ ಶುಭಾಶಯಗಳನ್ನ ತಿಳಿಸ್ತಾರೆ, ಹಗ್ ಮಾಡ್ತಾರೆ, ಪ್ರೀತಿಯಿಂದ ಕಣ್ಣೀರ್ ಹಾಕ್ತಾರೆ. ಯಾಕಂದ್ರೆ ಸ್ಪಂದನ ಅವರು ನಮ್ಮನ್ನೆಲ್ಲ ಬಿಟ್ಟೋಗಿ ಒಂದು ವರ್ಷದ ಮೇಲಾಯ್ತು. ಒಂದು ವರ್ಷದ ಹಿಂದೆ ಏನಾಗಿತ್ತು ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತಿರುತ್ತೆ. ಫಾರಿನ್ಗೆ ಹೋದಂತ ಟೈಮ್ನಲ್ಲಿ ಸ್ಪಂದನ ಅವರು ಅಕಾಲಿಕವಾಗಿ ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾರೆ. ಆ ಒಂದು ಟೈಮ್ನಲ್ಲಿ ವಿಜಯ್ Raaghu ಕಂಪ್ಲೀಟ್ ಆಗಿ ಬ್ಲಾಂಕ್ ಔಟ್ ಆಗ್ತಾರೆ. ಮಗನಿಂದನೇ ವಿಜಯ್ Raaghu ಅವರು ಕಂಪ್ಲೀಟ್ ಆಗಿ ಒಂದು ಜೀವನವನ್ನು ಕೂಡ ಮಾಡ್ತಾ ಇರೋದು. ಮಗನೇ ಪ್ರಪಂಚ, ಮಗನಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ. ಮಗನ ಇರುವಂತ ಕಾರಣವೇ ಅವರು ತುಂಬಾನೇ ಸ್ಟ್ರಾಂಗ್ ಆಗಿರೋದು, ಮಗನಿಗೋಸ್ಕರನೇ ಜೀವಿಸ್ತಾ ಇರೋದು. ಸೊ ಅದಕ್ಕೆ ಶೌರ್ಯ ಕೂಡ ತಂದೆಗೆ ತುಂಬಾನೇ ಸಪೋರ್ಟ್ ಮಾಡುವುದನ್ನ ಎಲ್ಲ ಶುರು ಮಾಡ್ಕೊಂಡಿದ್ದಾರೆ. ಜೊತೆಗೆ ಕಂಪ್ಲೀಟ್ ಆಗಿ ತಂದೆಯೊಟ್ಟಿಗೆ ಇರುವುದು, ಸುತ್ತಾಡುವುದು ಮತ್ತೆ ತಂದೆಯೊಟ್ಟಿಗೆ ಸಮಯವನ್ನ ಕಳೆಯುವುದೆಲ್ಲವನ್ನು ಕೂಡ ಮಾಡ್ತಾರೆ. ಸದ್ಯಕ್ಕೆ ಶೂಟಿಂಗ್ ನಲ್ಲಿ ವಿಜಯ್ Raaghu ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ. ರಿಪ್ಪನ್ ಸ್ವಾಮಿ ಅಂತ ಅನ್ನೋದಕ್ಕೆ ಈಗ ಮುಂದಿನ ಸಿನಿಮಾ ಈಗ ಆದಷ್ಟು ಬೇಗ ಒಂದು ಸಿನಿಮಾ ಕೂಡ ತೆರೆಗೆ ಬರುತ್ತೆ. ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ ವಿಜಯ್ Raaghu. ಆದ್ರೆ ಅದನ್ನ ನೋಡಲು ಕಣ್ತುಂಬಿಕೊಳ್ಳಲು ಸ್ಪಂದನ ಅವರು ಇಲ್ಲ. ಆ ಒಂದು ಕೊರಗು ವಿಜಯ್ Raaghu ಅವರಿಗೆ ಸದಾ ಇರುತ್ತೆ. ಯಾಕೆಂದ್ರೆ ಸಕ್ಸಸ್ ಟೈಪ್ ನಲ್ಲಿ ಸ್ಪಂದನ ಅವರು ನಮ್ಮನ್ನೆಲ್ಲ ಬಿಟ್ಟು ಹೋದ್ರು ಅನ್ನುವಂತ ಆ ನೋವು ವಿಜಯ್ Raaghu ಅವರಿಗೆ ತುಂಬಾನೇ ಇದೆ. ಶೌರ್ಯ ತುಂಬಾನೇ ಚೆನ್ನಾಗಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಶೌರ್ಯ ಅದ್ಭುತವಾದಂತ ಮಗ. ಸ್ಪಂದನ ಅವರು ತುಂಬಾ ಚೆನ್ನಾಗಿ ಮಗನಿಗೆ ಒಳ್ಳೊಳ್ಳೆ ಅಭ್ಯಾಸಗಳನ್ನ ಹೇಳ್ಕೊಟ್ಟು ಹೋಗಿದ್ದಾರೆ. ಅದು ನಿಜಕ್ಕೂ ಕೂಡ ಎಂದಿಗೂ ನೆನಪು ಮಾಡ್ಕೋತಾರೆ. ಸ್ಪಂದನ ಋಣ ನನ್ನ ಮೇಲಿದೆ, ಆಕೆ ನನಗೆ ತುಂಬಾನೇ ಸರ್ವಸ್ವ ಪ್ರಪಂಚ. ನಾ ಕಂಡ ಸ್ಪಂದನ ತುಂಬಾನೇ ಒಳ್ಳೆಯವರು, ತುಂಬಾನೇ ಸಾಫ್ಟ್ ನೇಚರ್ ಇದ್ದಂತವ್ರು, ಮತ್ತೆ ಉತ್ತಮವಾದಂತ ತಾಯಿ ಗುಣ ಅವರಲ್ಲಿತ್ತು. ಶೌರ್ಯನ ತುಂಬಾ ಚೆನ್ನಾಗಿ ಬೆಳೆಸಿದರೆ ಅನ್ನುವಂತ ಮಾತನ್ನ ವಿಜಯ್ Raaghu ಅವರು ಆಗಾಗ ತಿಳಿಸ್ತಾನೆ ಇರ್ತಾರೆ. ಒಂದು ಮಾತನ್ನು ಕೂಡ ಹೇಳುತ್ತಾ ಸ್ಪಂದನ ಇರ್ಬೇಕಾಗಿತ್ತು, ಸ್ಪಂದನ ಇಷ್ಟು ಬೇಗ ಹೋಗ್ತಾಳೆ ಅನ್ಕೊಂಡಿರ್ಲಿಲ್ಲ, ಒಂದು ವಿಧಿಯ ಆಟ ಅಂತ ಕೂಡ ತಿಳಿಸಿದ್ದಾರೆ ವಿಜಯ್ Raaghu.